ನಮಸ್ಕಾರ ದೇವರು, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಯಾಕಂತ ವಿಡಿಯೋನ ಏನಿಲ್ಲ, ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಿಂಪಲ್ ಆಗಿ ಒಂದು ಮ್ಯಾಟ್ರ್ ಹೇಳ್ಬೇಕಂತಂದ್ರೆ ಮ್ಯಾಟ್ರ್ ಏನಿಲ್ಲ ಗುರು, ನಾವು ಈ ಅರಿಶಿನ ಬರುತ್ತಲ್ಲ, ಅರಿಶಿನ ಕೊಂಬು, ಅದನ್ನ ಈ ಫ್ಯಾಕ್ಟ್ರಿಯಿಂದ ಅಂದ್ರೆ ಫ್ಯಾಕ್ಟ್ರಿಯಿಂದ ತಗೊಂಬಂದು ನಿಲ್ಸ್ಕೊಂಡಿದೀವಿ ನಮ್ಮ ಒಂದು ಗೋಡನ್ ಹತ್ರ. ಗೋಡನಿಂದ ಇದನ್ನ ಸಪ್ಲೈ ಮಾಡ್ಬೇಕಾಗೈತೆ. ಎಲ್ಲಿಗೆ? ಒಂದು ದೊಡ್ಡದೊಂದು ಫ್ಯಾಕ್ಟ್ರಿ ಐತಂತೆ, ಆ ಫ್ಯಾಕ್ಟ್ರಿಗೆ ಸಪ್ಲೈ ಮಾಡ್ಬೇಕು. ಅಲ್ಲಿ ಎಲ್ಲ ಈ ಟರ್ಮರಿಕ್ ಪೇಸ್ಟ್ ಎಲ್ಲ ಮಾಡ್ತಾರಂತೆ, ಅದಕ್ಕೋಸ್ಕರ ಇದು ಸಪ್ಲೈ ಹೋಯ್ತೈತೆ. ಅಲ್ಲಿ ಅವ್ರು ಮಾಡ್ತಿರೋದ್ರಿಂದ ನಾವು ಅದಕ್ಕೆ ತಗೊಂಡು ಹೋಯ್ತಿದೀವಿ ಗುರು. ಏನೇನಾಯ್ತು, ಹೆಂಗಿದೆ ನಮ್ಮ ಒಂದು ರೈಡ್ ಹೆಂಗೈತೆ ಅಂತ ನೋಡ್ರಿ. ಇಲ್ಲಿ ಹೋಗಕ್ರ ಒಂದ್ ಸ್ವಲ್ಪ ಘಾಟ್ ಸೆಕ್ಷನ್ ರೂಟ್ನೇ ಕೊಟ್ಬಿಟ್ರು ನಮಗೆ. ಓನರ್ ಹೇಳ್ತೀವಿ ನಾವು, ಘಾಟ್ ಸೆಕ್ಷನ್ ರೂಟ್ ಬೇಡ ಸರ್, ನಾನು ಏನೋ ಹೊಸ ಗಾಡಿ ಹೊಡಿತೀನಿ ಅಂತ ಕೇಳಿದೆ. ಅವ್ರು ಏನು ಹೇಳಂಗಿಲ್ಲ, ನೀನು ಇಲ್ಲ ಹೊಡಿಬೇಕಪ್ಪ, ಇವಾಗ ಎಕ್ಸ್ಪೀರಿಯನ್ಸ್ ಆಗಲ್ಲ ಮುಂದೆ ಆಗುತ್ತಾ ನಿನಗೆ ಅಂತಂದ್ರು. ಆಯ್ತ್ ಬಿಡಿ ಹೋಗಮ್ಮ ಅಂತಂತ ಒಂಟೆ ಗುರು. ಈ ಗಾಡಿಗೆ ಬೇರೆ ಇನ್ಶೂರೆನ್ಸ್ ಇಲ್ಲ ಅಂತ ಅಂತಿದ್ರು ಓನರ್ ಬೇರೆ. ಅಯ್ಯೋ ಸಾರ್, ನೀವು ಇಂಥ ಗಾಡಿ ಕೊಟ್ರೆ ನಾನು ಏನ್ ಮಾಡ್ಲಿ ಸರ್, ಏನನ್ನ ಮಾಡ್ಕೊಂಡ್ ದಬಾಕೊಂಡ್ಬಿಟ್ರಿ ಎಲ್ಲಿಗೆ ಹೋಗೋಣ ಸರ್ ಅಂತ ಅಂದೆ. ಆದ್ರೂ ಅವ್ರು ಕೇಳಿಲ್ಲ, ಇಲ್ಲ ಹೋಗಮ್ಮ, ಇಲ್ಲ ಹೋಗ್ ಕೃಷ್ಣ ಅಂತೆಲ್ಲ ಅಂದ್ರು. ಇರ್ಲಿ ಕೃಷ್ಣ ಹೋಗು, ಹೋಗಿ ಕ್ಲೀನಾಗಿ ನೋಡ್ಕೊಂಡು ನಿಧಾನಕ್ಕೆ ಹೋಗು, ಏನ್ ಅವಸರ ಮಾಡ್ಕೊಂಡು ಹೋಗ್ಬೇಡ ಅಂತಂದ್ರು ಗುರು. ಗುರು ಬಟ್ ಏನಿಲ್ಲ ಗುರು, ಫಸ್ಟ್ಗೆನೆ ದಿಬ್ಬ ಇತ್ತು, ದಿಬ್ಬ ಹಚ್ಕೊಂಡ್ ಒಂಟೆ ಹೆಂಗ ಓನರ್ ಮಂತಗಿಂದ ಹೋಯ್ತಿದ್ದೆ. ಏನ್ ಮಾಡೋದ್ ಗುರು, ಎಂಟ್ರಿಗೆ ಗಾಡಿ ಕೆದರುತ್ತಿರೋದ್ ನೋಡಿ ನಾನೇ ಆಶ್ಚರ್ಯ ಆದೆ. ರಿವರ್ಸ್ಗೆ ಹಾಕೊಂಡು ಆಮೇಲೆ ನಮ್ಮ ಹಳೆ ಡ್ರೈವರ್ ಮಾಸ್ಟರ್ ಹೇಳ್ಕೊಂಡ್ ಕೊಟ್ಟಿದ್ರು, ಅವ್ರು ಹೇಳ್ಕೊಂಡ್ ಕೊಟ್ಟಾಗೆ ನಾನೇನ ಮಾಡಿ ರಿವರ್ಸ್ ಹಾಕಿದೆ. ಆಮೇಲೆ ನೋಡತಕ ನೋಡಿ, ಈ ಒಂದು ಗೇರ್ ಬರುತ್ತೆ ಇದ್ರಲ್ಲಿ ವಿ ಅಂತ ಒಂದು, ವಿ ಅಂದ್ರೆ ಅದೊಂದು ವಿ ಗೇರ್ ಅಂತಂದ್ರೆ ಫುಲ್ ಎಕ್ಸ್ಟ್ರಾ ಸ್ಪೀಡ್ ದಮ್ ಕೊಡೋಂಥದ್ದು. ಆ ಗೇರ್ನ ಆನ್ ಮಾಡ್ಕೊಂಡು ಹೊಡಿಬೇಕಂತ ಹೇಳಿದ್ರು ಗುರು. ಹಂಗೆ ಆನ್ ಮಾಡ್ಕೊಂಡು ಒತ್ತಿಡ್ಕೊಂಡ್ಬಿಟ್ಟಿದೆ ಗುರು, ಅದ್ ಎದ್ದು ಬರೋವರೆಗೂ ಬಿಡ್ಲಿಲ್ಲ ನೋಡ್ ಗುರು. ಹಂಗೆ ಕಿತ್ಕೊಂಡ್ ಬಂತು. ಫಸ್ಟ್ಗೆನೆ ಈ ಪಾಟಿ ಏನಂದ್ರು ರೋದ್ನೆ ಕೊಟ್ರೆ ಏನ್ ಮಾಡೋದ್ ಗುರು ಅನ್ಕೊಂಡೆ ಗುರು. ಏನು ಆಗಲ್ಲ ನಡಿ ಅಂತ ನಮ್ಮ ಓನರ್ ಹೇಳಿದಾರೆ, ಹಂಗು ಹಿಂಗು ಅಂತೇಳಿ ನಮ್ಮ ಹೆಲ್ಪರ್ ಬೇರೆ ಮಗ್ಲಾಗೆ ಇದ್ದ. ನಾನೇ ಹೆಲ್ಪರ್ ಆಗಿ ಕೆಲಸ ಮಾಡ್ತಿದ್ದ, ಈಗ ನನಗೆ ಹೆಲ್ಪರ್ ಇಟ್ಕೊಳಂಗ್ ಆಗ್ಬಿಡ್ತಲ್ಲ ಅಂತ ಯೋಚನೆ ಮಾಡ್ದೆ ಗುರು. ಅವನ ಹೆಸರು ಬೇಬಿ ಅಂತ ಇಟ್ಟಿದೀವಿ. ಬೇಬಿ ಅನ್ನೋದು ಈ ನಮ್ಮ ಹೆಲ್ಪರ್ನ ಹೆಸರಾಗಿರ್ತಕ್ಕಂಥದ್ದು. ಅವನೇನ್ ಎಕ್ಸ್ಟ್ರಾ ಮಾತಾಡಕ್ ಹೋಗಲ್ಲ, ಅಣ್ಣ ನೀನ್ ಹಿಂಗ್ ಹೋಗು, ಹಿಂಗ್ ಹೋಗ್ತಾ ಇರು, ನಿಧಾನಕ್ಕೆ ಹೋಗು, ನೋಡ್ಕೊಂಡ್ ಹೋಗು, ನಮ್ ನಾನ್ ಈ ಕಡೆ ನೋಡ್ತೀನಿ, ನೀನ್ ಆ ಕಡೆ ನೋಡ್ಕೊಂಡ್ ನೋಡಿ ಅಂತ ಅಂತ ಅಂದ ಗುರು. ಇರ್ಲಿ ಬಿಡಮ್ಮ, ನೋಡ್ಕೊಂಡ್ ಹೋಗುವ, ಏನ್ ತಲೆ ಕೆಡ್ಸ್ಕೊಂಬೇಡ ಅಂತೇಳಿ ನಾನು ಹೇಳ್ದೆ. ಆಯ್ತು ಬನ್ನಿ ಹೋಗುವ ಅಂತ ಒಂಟೆ ಗುರು. ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಡೌನು. ಮುಂದೆ ಹೋದ್ರೆ ನಿಮ್ಗೆ ಏನು ಕಾಣಲ್ಲ ಅನ್ಕೊಂಬಿಡಿ, ಬಿದ್ರೆ ಮಾತ್ರ ಎದ್ ಬರೋದಂತೂ ಗ್ಯಾರಂಟಿ ಇಲ್ಲ ಗುರು. ಕ್ರೈನಿಗೂ ಸಿಗ್ತತೆ ಹೆಂಗೋ ಗೊತ್ತಿಲ್ಲ, ಅಷ್ಟೊಂದು ಹಗ್ಗ ಉದ್ನಾಗ ಹಾಕ್ಬೇಕಾಗುತ್ತೆ. ಅಷ್ಟು ಟನ್ಗಟ್ಲೆ ಎತ್ತಕ್ ಆಗತ್ತ ಅನ್ನೋದೇ ಕೆಪಾಸಿಟಿನೇ ಇಲ್ಲ ಗುರು. ಗುರು ಇದಕ್ಕೆ ಇನ್ಶೂರೆನ್ಸ್ ಬೇರೆ ಇಲ್ಲ, ಒಟ್ಟು ಮ್ಯಾಟೀರಿಯಲ್ ಮಾತ್ರ ಇನ್ಶೂರೆನ್ಸ್ ಐತೆ, ಗಾಡಿಗೆ ಮಾತ್ರ ಇನ್ಶೂರೆನ್ಸ್ ಇಲ್ಲ ಅಂತ ಹೇಳಿದ್ರು ಗುರು. ನಾನು ಒಂಟೆ, ನಾನು ಹಿಂಗೆ ಹೋಗ್ತಾ ಇದ್ದೆ, ಏನಾಗಲ್ಲ ಬಿಡು ಅಂತ ಅನ್ಕೊಂಡ್ ಸುಮ್ಮಿದ್ದೆ. ನಮ್ಮ ಹೆಲ್ಪರ್ ಸುಮ್ಮಿರ್ಬೇಕಾ ಬೇಡ ಅಣ್ಣ, ನನಗ್ ಕೊಡೋಣ, ನಾನ್ ಹೊಡಿಬೇಕಣ್ಣ, ನೀ ಹೆಂಗಣ್ಣ ದಿನಾ ನೀನೇ ಹೊಡಿತೆ, ನಾನ್ ಹೊಡಿತೀನಿ ಕೊಡೋಣ, ನಾನ್ ಟ್ರೈ ಮಾಡ್ತೀನಿ ಅಂತೇಳಿ ಇಸ್ಕೊಂಡ ಗುರು. ಗಾಡಿನ ಇಸ್ಕೊಂಡೇನ ಈಗ ಇಲ್ಲಿ ಕೊಟ್ಟಿದ್ದೀನಿ ಅಂತೇಳಿ ನಿಧಾನ ಕೊಡ್ಬೇಕಪ್ಪ, ನಾನ್ ಬಹಳ ಹುಷಾರಾಗಿರ್ಬೇಕು, ಬರ್ತೇನ್ ಬರ್ತಿ ಹುಷಾರಾಗಿರ್ಬೇಕು ಅಂತ ಅಂದ್ ಕೊಟ್ಟೆ. ಕೊಡ್ಬಾರ್ದಿತ್ತು ಗುರು, ನಾನ್ ಎಂತ ಕೆಲಸ ಮಾಡ್ಬಿಟ್ಟೆ ಗೊತ್ತಾ ಈಗ, ಎಂತ ಕರ್ಮ ಕೆಲಸ ಅಂತ ಅಂದ್ರೆ ಭಾರಿ ಕಷ್ಟ ಆಯ್ತು. ಆದ್ರೂ ಹೋಗ್ತಾ ಇದ್ವಿ ಡೌನಿಗೆ, ಸುಮ್ ಹಂಗ ಬಿಟ್ಟೇ ಬಿಡ್ತಾನ ಅವ್ನ್. ಕ್ಲಚ್ ಮೇಲೆ ಕಾಲಿಟ್ರೆ ಎತ್ತಂಗೆ ಇಲ್ಲ, ಹಾಕ್ಯಂಡ್ ಹೊಡ್ತಾ ಹೋಗತ್ತೆ, ಬ್ರೇಕ್ ಹಿಡಿಯೋ ಬ್ರೇಕ್ ಹಿಡಿಯೋ ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ಹಂಗು ಹಿಂಗು ನಿಧಾನಕ್ಕೆ ಬ್ರೇಕ್ ಹಿಡಿಯೋ ಹೋಗತಿದ್ದ. ನನಗೆ ಆ ಕಡೆ ನೋಡಿದ್ರೆ ಭಯ ಆಗ್ತೈತಿ, ಕೆಳಗೆ ಎಲ್ಲ ಗುಂಡಿ, ಎಲ್ ಬಿದ್ರೆ ಏನಾಗುತ್ತೋ ಏನ್ ಕತೆ ಅನ್ನೋದು ನನಗ್ ಭಯ. ಅವನಿಗೆ ಏನ್ ಭಯ ಇಲ್ಲ, ಸುಮ್ ಇಟ್ಟು ಬಾರಿಸ್ತಾನೆ. ಹೊಸ್ದಾಗಿ ಹುಮ್ಮಸ್ನಾಗ ಹೊಡಿಯೋದ್ ಬೇರೆ ಈ ಕಲ್ತು ಬಿಟ್ಟಿದ್ದಾನೆ, ಅಕ್ಕು ಬಡಿ ಅಕ್ಕು ಬಡಿ. ಗುರು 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 ಏನ್ ಗುರು ಈ ರೋದ್ನೆ, ಈ ರೋದ್ನೆಗೆ ನನಗಂತೂ ತಾಳಕ್ಕೆ ಆಗ್ತಿಲ್ಲ ಗುರು. ಅಷ್ಟು ಸ್ಪೀಡ್ ಆಗಿ ಹೋಯ್ತಿದ್ದ ಅಂದ್ರೆ ಸ್ಪೀಡ್ ಅಂದ್ರೆ ಸ್ಪೀಡ್ ಆಗಿ ಹೋಯ್ತಿದ್ದ ಗುರು. ಅಷ್ಟು ಸ್ಪೀಡ್ ನನಗಂತೂ ನೋಡಕ್ ಆಗ್ತಿಲ್ಲ. ನಾನ್ ಬಡ್ಕಡೆ ಕೊಡೆಯ ನನ್ ಕೈ ಕೊಡೆಯ ಗಾಡಿನ ಸಾಕು ಅಂತ ಅನ್ನತಿ, ಇನ್ನೇನ್ ಅನ್ನತಿ ದಬಾಕಿ ಅನ್ನೋದ್ ಗ್ಯಾರಂಟಿ ಅನ್ಕೊಂಡೆ ಗುರು. ಇಲ್ಲ ಅಣ್ಣ ನಾನ್ ದಬಾಕ್ಸಲ್ಲ ಅಣ್ಣ ಹಂಗೆ ಹಿಂಗೆ ಅಂತ ಒಳ್ಳೆ ಬಿಲ್ಡಪ್ ಕೊಟ್ಟ ಅಂದ್ರೆ ಎಂತ ಬಿಲ್ಡಪ್ ಗೊತ್ತಾ, ನನ್ಗೆ ಮ್ಯಾಕ್ ಹಚ್ಬಿಟ್ಟ ಗುರು. ಅವನು ಹೆಚ್ಚಿದ್ ನೋಡಿದ್ರೆ ಅವ್ನ್ ಬೇಬಿ ಬೇಬಿ ಬೇಬಿನೇ ಕಳಿಸ್ಬಿಟ್ಟ ಗುರು. ಈಗ ಹಂಗಾಗ್ತೈತ್ ಮುಂದೆ ನನಗೆ ಆ ರೋಮಾಂಚಿತ ನೀವೇ ನೋಡುವಂತ್ರಿ, ಈಗ ನೋಡ್ತಾ ಇರ್ಬೋದು. ಹಿಂಗೆ ಹಂಗ ಹಿಂಗ ಬಂದ್ವಿ, ಒಂದ್ ಫೋಟೋ ಶೂಟ್ ಮಾಡೋಣ ಅಂತಂದ. ಆಯ್ತ್ ತಾಳಪ್ಪ ಅಂತೇಳಿ ನಿಲ್ಸಿದ್ವಿ. ಹಂಗ ಹಿಂಗ ಒಂದ್ ಫೋಟೋ ತಕೊಂಬೇಕು ಅಂತಂದ. ಅಣ್ಣ ಇಲ್ಲಿ ಸೆಟ್ ಆಗ್ತಿಲ್ಲ, ಒಂಚೂರು ಮುಂದಕ್ಕೆ ಹೋಗ್ತೀನಿ ಹಂಗು ಹಿಂಗು ಅಂತ. ಆಯ್ತ್ ನೀನ್ ಹೆಂಗ್ ಹೆಂಗ್ ಇಷ್ಟ ಪಡೋದು ಹಂಗ ಹೆಂಗ ಮಾಡ್ಕೊಳಮ್ಮ ಬೇಬಿ ಅಂತಂದು ನಾವು ಆಯ್ತಣ್ಣ ಸರಿ ಅಣ್ಣ ಸರಿ ಅಣ್ಣ ಅಂತೇಳಿ ಎಲ್ಲ ಆಂಗಲ್ ಎಲ್ಲ ಚೆಕ್ ಮಾಡ್ದ ಗುರು. ಯಾಕೋ ಇಷ್ಟ ಆಗ್ಲಿಲ್ಲ, ನನಗೂ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಒಂಚೂರ್ ಮುಂದಕ್ಕೆ ಹೋಗಿ ಲೆಫ್ಟ್ ಒಂಚೂರ್ ಲೆಫ್ಟಿಗೆ ಹೊಡೆದ ನಂಗೆ ಪಟ್ಟ ಸೇಟ್ ಶರ್ಟ್ ಅಲ್ಲಿಗೆ ನಿಲ್ಸಪ್ಪ ಅಂತಂದೆ. ಅಲ್ಲಿ ಅಲ್ಲಿ ನಿಲ್ಸಿದ್ರೆ ಸಾಕು ನಿನಗೆ ಒಳ್ಳೆ ಫೋಟೋ ಬರುತ್ತೆ ಅಂತಂದೆ. ಫೋಟೋ ಏನೋ ತಕ್ಕಂಡ, ಫೋಟೋ ತಕ್ಕಂಡ್ಮೇಲೆ ಗುರು ನಾವ್ ಕೆಟ್ಟಿದ್ದು ಅನ್ಕೊಂಬಿಡಿ. ಫೋಟೋ ತಕ್ಕಣದಕ್ಕೋಸ್ಕರ ಏನೇನೋ ಮಾಡ್ದೆ, ಎಲ್ಲ ಆಫ್ ಮಾಡಿ ಸೆನ್ಸರ್ಗಳೆಲ್ಲ ನಿಲ್ಸಿ ಫೋಟೋಗಳಂತೂ ದೊಡ್ಡದಾಗೆ ತೆಗ್ದ. ಬಟ್ ತೆಗ್ದಿದ್ದೊಂದು ದಡ ಅಲ್ಲಿಂದ ಮುಂದಕ್ಕೆ ನಾವೇ ಬಿದ್ದಿದ್ದು ಗುಂಡೆಗೆ ಅನ್ಕೊಂಬಿಡಿ. ಮುಂದೆ ಒಳ್ಳೇದೊಂದ್ ಯಾವ್ದೋ ಬಸ್ ಬಂತು ಅಂತ ಹೇಳ್ದ ಗುರು, ಜೋರ ಹೋಗಿದ್ನ. ಆ ನೋಡ್ಯಕಂತ ಹೋದ, ಓತಿದ ಬಟನ್. ಹ್ಮ್ ಹೋದ ನೋಡ್ ಗುರು, ಹೋದ ಅಂತ ಅಂದ್ರೆ ಕೇಳ್ತಿರಲ್ಲ, ಅಲ್ಲೆಲ್ಲೆಲ್ಲೆಲ್ಲ ನಾನ್ ನಿಲ್ಸಲಿ ಅಂತ ಅಂದ್ರು ನಿಲ್ಲಿಸ್ಲಿಲ್ಲ. ಬ್ರೇಕ್ ಮೇಲೆ ಕಾಲಿಟ್ಟಿದ್ರೆ ನಿಂತ್ಕೊಂಡ್ಬಿಡೋದು ಗುರು. ಹೋಗಿ ಕರೆಕ್ಟ್ ಆಗಿ ಗಿಡಕ್ ಸಿಹಾಕೊಂಡಿತ್ತು. ನಮ್ಮ ಅದೃಷ್ಟ ಚೆನ್ನಾಗೈತಿ. ಏನೇ ಒಂದು ಲಾಸ್ ಆದ್ರೂ ಅದೆಲ್ಲ ಈಗ ನನ್ ಮೇಲೆ ಬೀಳುತ್ತೆ. ಯಾಕಂದ್ರೆ ನಾನ್ ಗಾಡಿ ಹೊಡಿತಿಲ್ಲ, ಅವನಿಗೆ ಗಾಯ ಆಗೈತಿ. ಈಗ ನನಗೆ ಹೇಳ್ರಿ, ನನ್ಗೆ ಗಾಯ ಆಗಿರೋದು ಅವನಿಗೆ ಗಾಯ ಆಗಿಲ್ಲ ಅಂತಾನೆ ಅನ್ಕೊಂಬಿಡಿ. ಯಾಕಂತಂದ್ರೆ ನಾನ್ ಲೆಫ್ಟಿಗೆ ಕುಂತಿದ್ದ, ಅವ್ನ ರೈಟಿಗೆ ಕುಂತಿದ್ದ. ಉಲ್ಟಾ ಪಲ್ಟಾ ಇದ್ರಾಗ ಗಾಡಿನೇ ಗೊತ್ತಾಯ್ತಿಲ್ಲ ಹೆಂಗ್ ಹೆಂಗ್ ಆಯ್ತು ಅಂತಾನೆ. ಹೆವಿ ಡ್ಯಾಮೇಜ್ ಅಂದ್ರೆ ಡ್ಯಾಮೇಜಸ್ ಆಗೈತಿ. ಈ ಮೆಟೀರಿಯಲ್ಸ್ ಇದೆಯಲ್ಲ ಅನ್ಲೋಡ್ ಆಗುತ್ತೋ ಇಲ್ಲ ಅನ್ನೋದೇ ನೆಕ್ಸ್ಟ್ ವಿಡಿಯೋ ಇರುತ್ತೆ ಗುರು. ಏನಿಲ್ಲ, ಇಲ್ಲಿ ಗಂಟ ಬರ್ತಿ ಕಷ್ಟ ಪಟ್ಕೊಂಡ್ ಬಂದ್ವಿ, ಏನೇನೋ ಮಾಡ್ಕೊಂಡ್ ಬಂದು ನನ್ ಮಗ ಬೇಬಿ ಎಲ್ಲ ಕೆಡವಿಬಿಟ್ಟು ಹಾಳ್ ಮಾಡಿಟ್ಟ. ಫಸ್ಟ್ನೇ ಟ್ರಿಪ್ ಹಿಂಗಾದ್ರೆ ನನಗೆ ಏನ್ ಮಾಡ್ಬೇಕು, ನನ್ನ ಹೊರಕ್ಕೆಲ್ಲ ತೆಗ್ದಾಕಿ ನಾನು ಏನ್ ಮಾಡ್ಬೇಕು ಅಂದ್ರೆ, ಅಣ್ಣ ನೀನ್ ಏನ್ ತಲೆ ಕೆಡ್ಸ್ಕೊಂಬೇಡ ನಾನ್ ಹೇಳ್ತೀನಿ ಅಂತಾನೆ. ಅಣ್ಣ ಅಣ್ಣ ಏನಾನ ಮಾಡಿ ಕಾಪಾಡೋಣ ಹಂಗೆ ಹಿಂಗೆ ಅಂತಂದ ಗುರು. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಹೇಳ್ಕೊಂತ, ಇಲ್ಲಿಗೆ ವಿಡಿಯೋ ಹೆಂಗಿತ್ತು ಏನ್ ಕತೆ ಹೆಂಗೆ ಅಂತ ಏನಂತ ಕಮೆಂಟ್ ಗೈಸ್. ಇದರಲ್ಲಿ ಬೇಬಿ ಯಾರಂತ ಕಮೆಂಟ್ ಮಾಡ್ಬೇಕಂತ ಕಮ ಏನದು ವೀಕ್ ಏನು ವೀಕ್ಷಕರಿಗೆ ವಿನಂತಿಸ್ತೀನಿ. ಯಾರು ಗೊತ್ತಾ ಬೇಬಿ ಇದರಲ್ಲಿ ಡ್ರೈವರ್ ಆರ್ ಲೇಬರ್ ಬೇಬಿ ಯಾರು ಬೇಬಿ ಅಂತ ಅವನ ಹೆಸರೇ ಬೇಬಿ, ಅವನು ಯಾರು ಅಂತ ಹೇಳ್ಬೇಕು ಗುರು. ಲೇಬರ್ ಅಥವಾ ಅಂದ್ರೆ ಲೇಬರ್ ಆರ್ ಡ್ರೈವರ್ ಎರಡರಾಗ ಒಬ್ಬ ಅಕ್ಕಪಕ್ಕ ಕುಂತಿರ್ತಾರಲ್ಲ ಅವ್ರಿಬ್ರಾಗ ಯಾರನ್ನ ಒಬ್ಬ ಆಗಿರ್ತಾನೆ, ಅವ್ನು ಯಾರು ಅಂತ ನನಗೆ ಹೇಳಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಆ, ಯಾರನ್ನ ಶೇರ್ ಮಾಡಿಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ E T S two game play videos ಬರ್ತವೆ ಕನ್ನಡದಲ್ಲಿ. ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಟ್ಕೊಂಡ್ರೆ ಪಕ್ಕಾ ಬರುತ್ತೆ ನೋಟಿಫಿಕೇಶನ್. Okay, bye bye.